ಮೈ ಕೈಗಳ ನೋವಾಗುವಂಥದ್ದು ಹೊಂದಿರ್ತಾರೆ, ಆದರೆ ಅದರ ಲಾಭಗಳು ಗೊತ್ತಿರುವುದಿಲ್ಲ. ತರುವಂಥದ್ದು ಈಗ ದೇಹವನ್ನು ಬಳಸುವುದರಿಂದ ಬಹಳ ಅನುಕೂಲದಾಯಕವಾಗಿರುತ್ತೆ. ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ, ಇದ್ದಕ್ಕಿದ್ದಂತೆ ಮೈ ಕೈಗಳ ನೋವಾಗುವಂಥದ್ದು ಅಂಥದ್ದು ಸಹಜವಾಗಿರುತ್ತೆ. ಕೆಲವೊಮ್ಮೆ ಹೊರಭಾಗದಲ್ಲಿ ಬಿಸಿಲಿನ ತಾಪ ಕಮ್ಮಿ ಇದ್ದಾಗ, ಹೆಚ್ಚು ಚಳಿ ಇದ್ದಾಗ, ಮಳೆಗಾಲದ ಸಂದರ್ಭದಲ್ಲಿ, ಇಲ್ಲದೇ ಇದ್ದರೆ ಪ್ರಯಾಣ ಮಾಡಿ ಬಂದಾಗ ಕೂಡ ಮೈ ಕೈಗಳ ನೋವಾಗುವಂಥದ್ದು, ಕೈ ಕಾಲುಗಳೆಲ್ಲ ಜೋಮ್ ಹಿಡಿದಿರುವ ರೀತಿಯಲ್ಲಿ ಫೀಲ್ ಆಗುವಂಥದ್ದು ಸಹಜವಾಗಿರುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಏನು ಕೆಲಸ ಮಾಡೋದಕ್ಕೂ ಕೂಡ ಮನಸ್ಸು ಬರುವುದಿಲ್ಲ. ಇನ್ನೂ ಸ್ವಲ್ಪ ಮಲಗನ ಅನಿಸುವಂತಹ ಮನಸ್ಥಿತಿ ಬರ್ತದೆ, ಸೋಮಾರಿತನ ಜಾಸ್ತಿ ಆಗುತ್ತೆ. ಏನೇ ಮಾಡೋದಕ್ಕೆ ಹೋದರೂ ಕೂಡ ಅದು ಏನಪ್ಪ ಇಷ್ಟು ಏನಿಗೆ ಇಷ್ಟೊಂದು ಮೈ ಕೈ ನೋವು ಅಂತ ಅನಿಸುತ್ತೆ. ಆಗ ಕೆಲವೊಬ್ರು ಏನು ಮಾಡ್ತಾರೆ, ಮಾತ್ರೆಗಳ ತಗೊಳ್ಳುವಂತಹ ಪ್ರಮೇಯ ಮಾಡ್ತಾರೆ. ಮಾತ್ರೆ ತಗೊಳ್ಳುವುದರಿಂದ ನಿಮಗೆ ಬೇರೆ ರೀತಿಯಾದ ಅಡ್ಡ ಪರಿಣಾಮಗಳು ಬೀರುವಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಅದಕ್ಕಾಗಿ ಇಂದಿನ ಎರಡು, ಒಂದು ಮುದ್ರ, ಇನ್ನೊಂದು Adhomukhashwanasana. ನಾವು ನಾಯಿಗಳನ್ನು ನೋಡಿರಬಹುದು. ಮಲಗಿ ಎದ್ದ ತಕ್ಷಣ ಕಿವಿಗಳನ್ನು ಈ ರೀತಿ ಕೊಡುವಿ, ನಾಲ್ಕು ಕಾಲುಗಳನ್ನು ಹಿಂದೆ ಮುಂದೆ ಚಾಚಿ ಈ ರೀತಿ ಮೈನ ಪ್ರೆಸ್ ಮಾಡುವಂಥದ್ದು ಇರುತ್ತೆ. ಆನಂತರ ಅದಕ್ಕೆ ಹಗುರತೆ ಭಾವ ಬರುತ್ತೆ. ಅದೇ ರೀತಿ ನಾವು ಕೂಡ ಅಷ್ಟೇ, ನಮಗೆ ಆಸನ ಮಾಡೋದಕ್ಕಾಗೋದ್ರೆ ಸ್ವಲ್ಪ ಸ್ವಲ್ಪ ಪ್ರಯತ್ನಪೂರ್ವಕವಾಗಿ ಮಾಡಿ ನೋಡಿ, ಅದರ ಅನುಭವ ನೀವೇ ಅನುಭವಿಸ್ತೀರಿ. ಯಾರಿಗೆ Adhomukhashwanasana ಈಗಾಗಲೇ ಯೋಗದಲ್ಲಿ ಪರಿಪೂರ್ಣತೆಯಾಗಿ ಹೊಂದಿರ್ತಾರೆ, ಆದರೆ ಅದರ ಲಾಭಗಳು ಗೊತ್ತಿರೋದಿಲ್ಲ. ಅಂಥವರು ಕೂಡ ಎಷ್ಟೋ ರೀತಿಯಾದ ತಪ್ಪುಗಳನ್ನು ಮಾಡ್ತಾ ಇರ್ತಾರೆ. ಆಸನದ ಮೇನು ಏನಂತಂದರೆ ಅದರ ಲಾಭ ನಷ್ಟಗಳು ಸರಿಯಾಗಿ ತಿಳ್ಕೊಂಡು ಮಾಡಿದಾಗ ಏನಾಗುತ್ತೆ, ಯಾವುದೇ ರೀತಿಯಾದ ಡಾಕ್ಟ್ರು ಬೇಕಾಗಿಲ್ಲ, ಮೆಡಿಸಿನ್ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ನಿಮ್ಮ ದೇಹದಲ್ಲೇ ಇರುವಂಥ ಎಷ್ಟೋ ಮೆಡಿಸಿನ್ ನಿಮ್ಮ ದೇಹ ರೆಡಿ ಮಾಡಿ ಕೊಡುತ್ತೆ ಅನ್ನುವಂಥದ್ದು ಕೆಲವರಿಗೆ ಗೊತ್ತಿರೋದಿಲ್ಲ. ಅಂಥವರಿಗೆ ಈ ವಿಡಿಯೋ ನಿಮಗೆ ಸಹಕಾರಿಯಾಗಬಹುದು, ಎಲ್ಲರಿಗೂ ಕೂಡ ಸಹಕಾರಿಯಾಗುವಂಥದ್ದು ಸಹಜ. ಈ ಅಧೋಮುಖ ಶ್ವಾನಾಸನವನ್ನು ಕನಿಷ್ಠ ಪಕ್ಷ ಹತ್ತು ನಿಮಿಷಗಳ ಕಾಲ ಮಾಡಬೇಕಾಗತ್ತೆ. ಸ್ವಲ್ಪ ಕಷ್ಟಕರ ವಿಷಯನೇ ಇದು. ಎಂಥ ನಿಪುಣತೆ ಇದ್ದವನಿಗೂ ಕೂಡ ಕಷ್ಟ ಆಗುತ್ತೆ ಇದು. ಹಾಗೇನು ಮಾಡಬೇಕು, ಕನಿಷ್ಠ ಒಂದು ಮೂವತ್ತು ಸೆಕೆಂಡ್ಗಳ ಕಾಲ ಒಂದು ಐದರಿಂದ ಹತ್ತು ಬಾರಿ ಮಾಡುವಂಥದ್ದು ನೀವು ಮಾಡಿಕೊಳ್ಳಿ. ಗ್ಯಾಪ್ ಕೊಡಿ. ಆನಂತರ ಶಶಂಕಾಸನಕ್ಕೆ ಬನ್ನಿ, Adhomukhashwanasana ನಿಲ್ಲಿ, ಮತ್ತು ಹಾಗೆ ಗ್ಯಾಪ್ ಕೊಡಿ, ಮತ್ತು ಹಾಗೆ ರಿಪೀಟ್ ರಿಪೀಟ್ ಒಂದು ಹತ್ತು ಬಾರಿ, ಈ ಥರ ಹದಿನೈದು ಬಾರಿ ಈ ರೀತಿ ಮಾಡುವುದರಿಂದ ನಿಮಗೆ ಆನಂತರ ಶವಾಸನ ಮಾಡಿ ನಿಮಗೆ ಉತ್ತಮವಾದಂಥ ಲಾಭ ಸಿಗುತ್ತೆ. ಅದರ ಜೊತೆಯಲ್ಲಿ ಶವಾಸನ ನಂತರ ಈ ಈ ಮುದ್ರೆ ಅಂತ ಹೇಳಿದ್ನಲ್ವ ನಾನೀಗ, ಬೆರಳುಗಳನ್ನು ಮೊದಲು ಈ ರೀತಿ ತರುವಂಥದ್ದು ಈಗಾಗಲೇ ತೋರಿಸಿದ್ದೀನಿ. ಈ ಬೆರಳನ್ನು ಈ ರೀತಿ ಟಚ್ ಮಾಡಿ ಇದನ್ನು ಹಿಡಿಯುವಂಥದ್ದು, ಇದಕ್ಕೆ vyana mudra ಅಂತ ಕರೆಯುವಂಥದ್ದು ಇರುತ್ತೆ. ಈ ವ್ಯಾನ ಅಂತಂದರೆ ನಮ್ಮ ದೇಹದಲ್ಲಿ ಪಂಚವಾಯುಗಳು ಇದೆ, ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಅಂತೇಳಿ. ವ್ಯಾನ ಎಂದ ಕ್ಷಣವೇ ಇಡೀ ದೇಹ ಪೂರ್ತಿ ಸಂಚಾರ ಮಾಡುವಂತಹ ಗಾಳಿಯೇ ವ್ಯಾನವಾಯು. ಈ ವ್ಯಾನವಾಯು ಯಾವಾಗ ಸರಿಯಾದ ರೀತಿ ಕೆಲಸ ಮಾಡುವುದಿಲ್ಲ ಅಂಥ ಸಂದರ್ಭದಲ್ಲಿ ನಿಮಗೆ ಅಗ್ನಿಮಂದ ಆಗುತ್ತೆ, ಏರು ಸರಿಯಾಗಿ ಪಾಸ್ ಆಗುವುದಿಲ್ಲ. ಆಗ ನಿಮಗೆ ಮೈ ಕೈ ನೋವಾಗುವಂಥದ್ದು ಸಹಜವಾಗಿ. ಈ ಮುದ್ರೆ ಮತ್ತು ಈ ಯೋಗಾಸನವನ್ನು ಅಭ್ಯಾಸ ಮಾಡುವುದರಿಂದ ನಿಮಗೆ ಉತ್ತಮವಾದಂಥ ಲಾಭ ಸಿಗುತ್ತೆ. ಯಾವುದೇ ರೀತಿಯಾದ ಮಾತ್ರೆಗಳ ಗೋಜು ಬೇಕಾಗಿಲ್ಲ. ಈಗ ನಾವು ಸಹಜವಾಗಿ ಕಾರಲ್ಲಿ ಪ್ರಯಾಣ ಮಾಡಿದರೂ ಕೂಡ ಅಷ್ಟೇ ಆಗುತ್ತೆ, ಟೂ ವೀಲರ್ ಪ್ರಯಾಣ ಮಾಡಿದರೂ ಅಷ್ಟೇ ಆಗುತ್ತೆ, ಫ್ಲೈಟಲ್ಲಿ ಬಂದರೂ ಕೂಡ ಅಷ್ಟೇ, ಟ್ರೈನಲ್ಲಿ ಬಂದರೂ ಕೂಡ ಅಷ್ಟೇ ಮೈಕೈ ನೋವಾಗುತ್ತೆ. ಯಾಕಂದರೆ ನಮ್ಮ ದೇಹವನ್ನು ನಾವು ಸರಿಯಾದ ರೀತಿ ಬಳಸೋದೇ ಇಲ್ಲ. ಅದೇನೇ ಇರಲಿ, ಇವತ್ತು ನಾನು ಹೇಳುವಂಥ ಈ ಸಂಚಿಕೆಯಿಂದ ನಿಮಗೆ ಎಲ್ಲ ರೀತಿಯಾದ ಲಾಭದಾಯಕ ಆಗ್ಬೋದಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಇದನ್ನು ಅನುಭವಿಸಿದ್ದೀನಿ, ನೀವು ಕೂಡ ಮಾಡಿ ಅನುಭವಿಸಿ. ಈಗ ಅಧೋಮುಖ ಶ್ವಾನಾಸನವನ್ನು ಹೇಗೆ ಮಾಡಬೇಕಂತ ನೋಡೋಣವೇ ಬನ್ನಿ. ಎರಡು ಇಟ್ಟಿಗೆಗಳನ್ನು ಆದರೆ ನಿಮ್ಮ ಜೊತೆಯಲ್ಲಿದ್ದರೆ ತಗೊಳ್ಳಿ, ಇಲ್ಲದೇ ಇದ್ದರೆ ಬೇಕಾಗಿಲ್ಲ. ಈಗ ಮೊದಲಿಗೆ ಟೇಬಲ್ ಆಕಾರಕ್ಕೆ ಬರುವಂಥದ್ದು. ಎರಡೂ ಕೈಗಳ ಮೇಲೆ ಭಾರ ಬಿಡುತ್ತಾ ನಿಧಾನಕ್ಕೆ ಮೊಣಕಾಲುಗಳನ್ನು ಮೇಲೆ ಎತ್ತುವಂಥದ್ದು. ಎತ್ತಿದ ನಂತರ ನಿಮಗೆ ಸಾಧ್ಯ ಆದರೆ ಎದೆಯ ಭಾಗವನ್ನು ಒಳಭಾಗಕ್ಕೆ ಪ್ರೆಸ್ ಮಾಡುವಂಥ ಪ್ರಯತ್ನ ಪಡಿ. ನಿಮಗೆ ಕಾಲುಗಳು ಸೆಳೆತ ಒಂದು ಸ್ವಲ್ಪ ಇರುತ್ತೆ.
ಆದರೆ ಒಂದು ಸ್ವಲ್ಪ ಹಿಮ್ಮಡಿಗಳನ್ನು ಮೇಲೆ ಎತ್ತಿ, ಹಿಮ್ಮಡಿಗಳನ್ನು ಮೇಲೆ ಎತ್ತಿದಾಗ ಒಂದು ಸ್ವಲ್ಪ ರೀತಿ ಸೆಳೆತ ಕಮ್ಮಿ ಇರುತ್ತೆ. ಅಂಥ ಸಂದರ್ಭದಲ್ಲಿ ನಿಮ್ಮ ಮನೆಯಲ್ಲಿ ಇರುವಂಥ ಬ್ಲಾಂಕೆಟು, ಈ ಥರದ ಇಟ್ಟಿಗೆ, ವುಡ್ಡಿನ ಇಲ್ಲಿ ಇರುವಂತಹ ಬ್ರಿಕ್ಸ್ ಅಂತ ನಾವು ಹೇಳ್ತೀವಿ, ವುಡ್ಡಿನ ಇಟ್ಟಿಗೆ ಅಂತ ಹೇಳ್ಬೋದು. ಇಂಥದನ್ನು ನೀವು ಬಳಸಿ ಹಿಮ್ಮಡಿಗೆ ಇಟ್ಟಾಗ ನಿಮಗೆ ಆ ಪ್ರೆಸ್ ಮಾಡುವುದರಿಂದ ನಿಮ್ಮ ಕಾಲುಗಳ ಸೆಳೆತ ಒಂದು ಸ್ವಲ್ಪ ಜಾಸ್ತಿ ಆಗುತ್ತೆ. ಆ ನರಗಳು ಬಲಿಷ್ಠ ಆಗಬೇಕಂದ್ರೆ ಈ ರೀತಿ ಸ್ಟ್ರೆಚಸ್ ಮಾಡುವಂಥದ್ದು ಅವಶ್ಯವಾಗಿ ಇದ್ದೇ ಇರುತ್ತೆ, ಮಾಡಲೇಬೇಕು. ಮಾಡಿಲ್ಲ ಅಂದರೆ, ಇಂದು ಮಾಡಿಲ್ಲ ಅಂದರೆ ಮತ್ತೆ ಹಿಂದೆಂದೂ ಕೂಡ ನಿಮಗೆ ಅದು ಮಾಡಲು ಸಾಧ್ಯವಾಗುವುದಿಲ್ಲ. ಇಂದಿನ ನೋವೇ ಮುಂದಿನ ನಿಮ್ಮ ಜೀವನದ ನಲಿವು. ನೋವು ಇದೆ ಅಂಥೇಳಿ ನಾವು ತಪ್ಪಿಸಿಕೊಳ್ಳುವಂತಹ ಭ್ರಮೆ ಮಾಡಬಾರ್ದು. ನಮ್ಮ ಪೂರ್ವಿಕರು ಏನಾದರೂ ಅಡ್ಡ ಪರಿಣಾಮ ಆಗುವುದಿದ್ದರೆ ಅವರು ಹೇಳ್ತಿರಲಿಲ್ಲ ಅನ್ನುವಂಥದ್ದು ನಿಮ್ಮ ಮನವರಿಕೆಗೆ ಬರಬೇಕು. ಏನೇನು ಆಗುವುದಿಲ್ಲ ಅಂತೇಳಿ ಮನಸ್ಸಿನಲ್ಲಿ ಗಟ್ಟಿ ನಿರ್ಧಾರ ಮಾಡಿ ಕಾಲುಗಳನ್ನು ಒತ್ತುವಂಥ ಪ್ರಯತ್ನ ಪಡಬೇಕು. ಆದರೆ ನಿಮಗೆ ಎಷ್ಟಾಗುತ್ತೆ ಅಷ್ಟು ಪ್ರಯತ್ನಪೂರ್ವಕವಾಗಿ ಒತ್ತಾಯ ಬೇಕಾಗಿಲ್ಲ. ಇಲ್ಲಿ ನಿಮಗೆ ಯಾರಾದರೂ ಸಹಾಯಕರು ಯಾರಾದರೂ ಇದ್ದರೆ ಕಾಲುಗಳನ್ನು ಸ್ವಲ್ಪ ಹಿಂದಕ್ಕೆ ಮಂಡಿಯಿಂದ ಹಿಡಿದು ಒಂದು ಸ್ವಲ್ಪ ಎಳೆಯುವಂಥ ಭ್ರಮೆ ಮಾಡಿಸ್ಬೋದು, ಇಲ್ಲದೇ ಇದ್ದರೆ ಬೇಕಾಗಿಲ್ಲ. ಕೆಲ ದಿನಗಳ ಅಭ್ಯಾಸದ ನಂತರ ಈ ರೀತಿ ನೀರು ಸ್ಟ್ರೆಚಸ್ ಮಾಡೋದಕ್ಕೆ, ಈ ರೀತಿ ಆರಾಮದಾಯಕವಾಗಿ ಇರುವುದಕ್ಕೆ ನಿಮಗೆ ಸಹಾಯ ಆಗುತ್ತೆ ಈ ಆಸನ. ಈ ದಿನನಿತ್ಯ ಅಭ್ಯಾಸ ಮಾಡಿದಾಗ ಸ್ವಲ್ಪ ಮಟ್ಟಿಗೆ ನಿಮಗೆ ಆರಾಮದಾಯಕ ಅನಿಸುತ್ತೆ. ತೊಂದರೆ ಇದ್ದಾಗ ಮಾಡಬೇಕಂತ ಏನೂ ಇಲ್ಲ, ತೊಂದರೆ ಇದ್ದಾಗ ಮಾಡೋಕ್ಕೋದ್ರೆ ಒಂದು ಸ್ವಲ್ಪ ಕಷ್ಟಕರ ಅನಿಸುತ್ತೆ. ದಿನನಿತ್ಯ ಸ್ವಲ್ಪ ಸ್ವಲ್ಪ ಅಭ್ಯಾಸ, ಇಂತಹ ಒಳ್ಳೆಯ ವಿಚಾರಗಳನ್ನು ಆಗಾಗ ಅಭ್ಯಾಸ ಮಾಡುವುದರಿಂದ ನಿಮಗೆ ಎಂದೂ ಕೂಡ ಮೈಕೈ ನೋವು ಆಗುವಂಥದ್ದು ಅದು ಇದು ಏನೂ ಆಗುವುದಿಲ್ಲ. ಅದಕ್ಕೆ ದೇಹವನ್ನು ಬಳಸುವುದರಿಂದ ಬಹಳ ಅನುಕೂಲದಾಯಕವಾಗಿರುತ್ತೆ. ನಮ್ಮ ದೇಹ ಯಾವಾಗಲೂ ಕೂಡ ಭದ್ರಕೋಟೆಯಾಗಿರಬೇಕು. ಅದಕ್ಕೆ ನಾವು ಮುದ್ರೆಗಳನ್ನು ಮಾಡಿದಾಗ ಕೂಡ ದೇಹ ಭದ್ರ ಆಗುತ್ತೆ. ಮುದ್ರಾ ನಿಮ್ಮ ದೇಹ ಭದ್ರ. ಆಸನಗಳು ಎಷ್ಟು ಅಭ್ಯಾಸ ಮಾಡ್ತೀವಿ ಅದೇ ರೀತಿ ಸ್ವಲ್ಪ ಸ್ವಲ್ಪ ಮುದ್ರೆಗಳನ್ನು ಕೂಡ, ಸ್ವಲ್ಪ ಸ್ವಲ್ಪ ಆಸನಗಳನ್ನು ಕೂಡ, ಸ್ವಲ್ಪ ಸ್ವಲ್ಪ pranayama ಗಳನ್ನು, ಹಾಗೆ ಒಂದೊಂದು ರೀತಿಯಲ್ಲಿ ನಮ್ಮ ಜೀವನ ಶೈಲಿಯನ್ನು ದಿನನಿತ್ಯ ಒಂದಲ್ಲ ಒಂದು ರೀತಿಯಲ್ಲಿ ಬದಲಾಯಿಸಬೇಕು. ಅದೇ ಸಕಾರಾತ್ಮಕ ಮನೋಭಾವನೆ. ಈ ರೀತಿ ಮಾಡಿ ನಿಮ್ಮ ಜೀವನ ನಿಮ್ಮ ಕೈಯಲ್ಲೇ ಇದೆ. ನಿಮ್ಮ ಕುಟುಂಬದ ಜವಾಬ್ದಾರಿ ಕೂಡ ನಿಮ್ಮ ಕೈಯಲ್ಲಿದೆ. ನಿಮ್ಮ ನಾಡಿನ ಜವಾಬ್ದಾರಿ, ನಿಮ್ಮ ದೇಶದ ಜವಾಬ್ದಾರಿ ಕೂಡ ನಿಮ್ಮಲ್ಲೇ ಇದೆ. ನನ್ನಿಂದ ಪ್ರಾರಂಭ ಮೊದಲು ಆಗಬೇಕು, ನಾನು ಸರಿ ಹೋಗಬೇಕು ಎನ್ನುವಂಥದ್ದು ಮನವರಿಕೆ ನಿಮಗೆ ಬರಬೇಕು.
ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣವೇ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಬೇಗ ಮಲಗಿ, ಬೇಗ ಏಳಿ. ಶುಭ ದಿನ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತ ಶಾಂತ ಶಾಂತಿ.
ವೀಕ್ಷಕರ ಗಮನಕ್ಕೆ, ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ pranayama ಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.